ಅವರ ತತ್ವ ಆದರ್ಶಗಳೆಲ್ಲ ಅವರು ಮಹಾನ್ ವ್ಯಕ್ತಿಗಳನ್ನು ಇತಿಹಾಸ ಯಾವಾಗಲೂ ನೆನಪಿಸಿಕೊಳ್ತಾ ಇದೆ. ಕೇವಲ ಬೆರಳೆಣಿಕೆಯಷ್ಟು ರಾಜ ಸ್ಥಾನವನ್ನು ಪಡೆದಿದೆ ಅಂತ ಬರೀ ನಾಡುವವರಂತ ಮಾತ್ರ ಕರೆಯಲಿಕ್ಕಂಥ ಪ್ರಭುಗಳು, ದೀನದಲಿತರ ಪ್ರಭು, ಬಡವ. 1510ರಲ್ಲಿ ಇವತ್ತು ಬೆಂಗಳೂರಿನ ಯಲಹಂಕ ಇದೆ. ಯಲಹಂಕ ನಾಡ ಪ್ರಭುಗಳಲ್ಲಿ ಇವರು ನಾಲ್ಕನೆಯವರು. 15ನೇ ಶತಮಾನದ ಮಧ್ಯಭಾಗದಲ್ಲಿ ರಣಬೈರೇಗೌಡ ಅನ್ನೋರಿಂದ ಅವರ ರಾಜ್ಯ ಪ್ರಾರಂಭವಾಗುತ್ತೆ. ಅವರ ನಂತರ ಜಯಗೌಡ ಅಂತ, ಆಮೇಲೆ ಮೂರನೇವರಾಗಿ ಕೆಂಪೇಗೌಡರ ತಂದೆಯವರಾದಂಥ ಕೆಂಪ ನಂಜೇಗೌಡರು. ಇವರ ಕುಲದೇವತೆ ಕೆಂಪಮ್ಮ. ಹಾಗಾಗಿ ಈ ವಂಶದ ಅನೇಕ ರಾಜರುಗಳು ಆ ದೇವತೆ ಹೆಸರನ್ನು ಹೊಂದಿರ್ತಾರೆ. ಒಂದನೇ ಕೆಂಪೇಗೌಡ, ಎರಡನೇ ಕೆಂಪೇಗೌಡ, ಮೂರನೇ ಕೆಂಪೇಗೌಡ, ಕೆಂಪ ನಂಜೇಗೌಡ, ಕೆಂಪ ವೀರೇಗೌಡ, ಈ ರೀತಿ ಆ ಹೆಸರುಗಳು ಬರುತ್ತೆ. ಆಮೇಲೆ ಇವರು ಮೂಲತಃ ಯಲಹಂಕ ನಾಡ ಪ್ರಭುಗಳು ಮರಸು ಒಕ್ಕಲಿಗ. ನಮ್ಮ ದಕ್ಷಿಣ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಏನು ಒಕ್ಕಲಿಗರು ನೆಲೆಸಿದ್ದಾರೆ, ಅವರಿಗೆ ಒಂದೊಂದು ಹೆಸರನ್ನು ಕರೀತಾರೆ. ನಮ್ಮ ಮಲೆನಾಡು ಭಾಗ, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು, ಸ್ವಲ್ಪ ಮಟ್ಟಿಗೆ ಭದ್ರಾವತಿಯನ್ನು ಹೊರತುಪಡಿಸಿ ನಾಮಧಾರಿ ಒಕ್ಕಲಿಗರು. ಮೈಸೂರು, ಮಂಡ್ಯ, ಹಾಸನದಲ್ಲಿ ಗಂಗಡಿಕಾರರು.
ಅದೇ ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ, ಇಲ್ಲಿ ಮರಸು ಒಕ್ಕಲಿಗರು. ಇವರು ಮೂಲ ತೆಲುಗು ಅಂತ ಹೇಳ್ತಾರೆ, ಆದರೆ ಕನ್ನಡನೂ ಕೂಡ ಬರ್ತಾರೆ. ಇವತ್ತಿಗೂ ಕೂಡ ಆ ಭಾಗದಲ್ಲಿ ಆಂಧ್ರದ ಗಡಿಗೆ ಹೊಂದ್ಕೊಂಡಾಗೆ ನಮ್ಮ ಅನೇಕ ಜಿಲ್ಲೆಗಳಲ್ಲಿ ಕನ್ನಡ ಜೊತೆಗೆ ತೆಲುಗು ಭಾಷೆಯು ಕೂಡ ಇದೆ.
MLC ಆಗಿ ಆಯ್ಕೆ, ಅದೇ ರೀತಿಯ ಶಿಕ್ಷಣದ ನಾಯಕ. ಭದ್ರಾ ಅಚ್ಚುಕಟ್ಟು ಪ್ರದೇಶ ಈ ಕಚೇರಿ ಶಿವಮೊಗ್ಗದ ಸಮೀಪ ಇರುವಂತಹ ಶ್ರೀ ಅಂದರೆ ಸುಂದರ.
ರಾಜ್ಯವನ್ನು ಆಳಿದ ಕೆಂಪೇಗೌಡರ ಬಗ್ಗೆ ಇವತ್ತು ಅವರ ಜಯಂತ್ಯೋತ್ಸವದ ಪ್ರಯುಕ್ತ ಭಾಳಷ್ಟು ವಿಚಾರಗಳನ್ನು ಕೆಂಪೇಗೌಡರ ಬಗ್ಗೆ ಮಾತನಾಡಿದಂಥ ತಿಮ್ಮಯ್ಯ ನಾಯ್ಡು ಅವರು ಮಾತನಾಡಿದರು. ಕೆಂಪೇಗೌಡರ ಬದುಕು, ಜೀವನ, ಅವರ ಆಡಳಿತ, ಅವರ ಎಲ್ಲ ಸಮಾಜದವರನ್ನು ಸಹ ಪ್ರೀತಿಯಾಗಿ ಕಂಡಿದ್ದು, ಅದರ ಜೊತೆಯಲ್ಲಿ ಯಾವತ್ತು ಕೃಷಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದು, ಹಾಗೆಯೇ ತನ್ನ ಆರಾಧ್ಯ ದೈವ ಭೈರವನ ಆರಾಧನೆ ಮಾಡ್ತಿದ್ದ ಕೆಂಪೇಗೌಡರು, ಎಲ್ಲ ವಿಚಾರಗಳನ್ನು ನೀವು ಭಾಳಷ್ಟು ವಿಚಾರಗಳನ್ನು ಕೇಳಿದ್ದೇವೆ. ಬಾವಿಗಳನ್ನು ತೋಡಿಸಿದ್ದಾರೆ, ಕೆರೆ ಕಟ್ಟೆಗಳನ್ನು ಕಟ್ಟಿಸಿದರು. ಇವತ್ತು ಬೆಂಗಳೂರಿನಲ್ಲಿರುವಂತಹ ತಿಪ್ಪಗೊಂಡನಹಳ್ಳಿಯ ಇರುವಂಥ ವ್ಯವಸ್ಥೆ ಇರ್ಬೋದು, ಅಲ್ಲಿರುವಂಥ ಅರ್ಕಾವತಿ ನದಿ ಇರ್ಬೋದು, ವೃಷಭಾವತಿ ನದಿ ಇರ್ಬೋದು, ಈ ಎಲ್ಲ ನದಿಗಳ ಉಗಮಕ್ಕೆ, ಅಂದರೆ ಅಲ್ಲಿರುವಂಥ ನದಿಗಳನ್ನು ಕಾಪಾಡುವಂಥ ಪ್ರಯತ್ನ, ಕೆರೆ ಕಟ್ಟೆಗಳನ್ನು ಕಟ್ಟಿಸಿದರು, ದೇವಸ್ಥಾನ ಎಲ್ಲವನ್ನು ನಾವು ಅವರ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕವಾಗಿ ಅವರು ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟರು ತನ್ನ ಆಡಳಿತದಲ್ಲಿ ಅಂತ ಹೇಳುವಂಥದ್ದು, ಎಲ್ಲ ಸಮಾಜದವರನ್ನು ತನ್ನಂತೆ ಕಂಡಂತಹ ಒಂದು ಅದ್ಭುತವಾದ ವ್ಯಕ್ತಿತ್ವವನ್ನು ಹೊಂದಿರುವಂಥ ವ್ಯಕ್ತಿ ಅದರಲ್ಲೂ ಕೆಂಪೇಗೌಡರು ಅಂತ ಹೇಳಿದರೆ ತಪ್ಪಾಗಲಾರದು ಅಂತ ಹೇಳಿ ಭಾವಿಸುತ್ತಾ, ಭಾಳ ಅದ್ಭುತವಾಗಿ ಇವತ್ತಿನ ಕಾರ್ಯಕ್ರಮ ನಮ್ಮ ಯುವಕರು ಮತ್ತು ಎಲ್ಲ ಸಂಘ ಸಂಸ್ಥೆಯವರು, ಮೇಲೆ ಕುಳಿತಿರುವಂಥ ಎಲ್ಲ ನಮ್ಮ ಸಂಘ ಸಂಸ್ಥೆಯವರು ಒಳ್ಳೆಯ ಕಾರ್ಯಕ್ರಮವನ್ನು ನೀವು ಹಮ್ಮಿಕೊಂಡಿದ್ರಿ. ಭಾಳ ತಡವಾಗಿದೆ, 2.15 ಗಂಟೆ ಆಗಿದೆ. ಅದರಲ್ಲೂ ವಿಶೇಷವಾಗಿ ಇವತ್ತು ಈಗಾಗಲೇ ಸನ್ಮಾನಿಸಲ್ಪಟ್ಟಿರುವಂತಹ ಡಾಕ್ಟರ್ ಚಂದ್ರಶೇಖರ್ ಅವರು ಕೃಷಿ ಕ್ಷೇತ್ರದಲ್ಲಿ BSc AG ಮಾಡಿ, MSc AG ಮಾಡಿ, ಡಾಕ್ಟರೇಟ್ ಕೃಷಿಯಲ್ಲಿ ಪಡೆದು, ತದನಂತರ ದಿನಗಳಲ್ಲಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನದೇ ಕೊಡುಗೆಯನ್ನು ಕೃಷಿ ಕ್ಷೇತ್ರಕ್ಕೆ ಕೊಡ್ತಿರುವಂಥ ನಮ್ಮವರೇ, ನಮ್ಮ ಹತ್ತಿರದ ಜಿಲ್ಲೆಯಾದ NR ಪುರ ಕೊಪ್ಪದವರಾಗಿರುವಂಥ ಡಾಕ್ಟರ್ ಚಂದ್ರಶೇಖರ್ ಅವರ ಬದುಕು.